Hello everyone, welcome back to my YouTube channel Bhuviloka. ನಾವಿವತ್ತು ಕರ್ನಾಟಕದಲ್ಲೇ ಮೊದಲನೆಯ ಬಾರಿಯಾಗಿ ನಿರ್ಮಾಣಗೊಂಡಿರುವ ಗಾಜಿನ ಸೇತುವೆಯನ್ನು ನೋಡೋದಕ್ಕೆ ಹೊರಟಿದ್ದೀವಿ. ಈ glass Bridge madikeriಯಲ್ಲಿದೆ. ದಕ್ಷಿಣದ ಕಾಶ್ಮೀರ ಎಂದೇ ಪ್ರಸಿದ್ಧವಾಗಿರುವ ನಮ್ಮ madikeriಯು ಎಲ್ಲ ಕಾಲದಲ್ಲಿನೂ ಅತಿ ಹೆಚ್ಚು ಪ್ರವಾಸಿಗರನ್ನ ಆಕರ್ಷಿಸುತ್ತೆ. ಮತ್ತಷ್ಟು ಪ್ರವಾಸಿಗರನ್ನ ಆಕರ್ಷಿಸೋದಕ್ಕೆ ಅಂತಲೇ ಈಗ ಈ ನಮ್ಮ madikeriಯಲ್ಲಿ ಹೊಸದಾಗಿ glass Bridge ನಿರ್ಮಾಣಗೊಂಡಿದೆ. ಈ ಗ್ಲಾಸ್ ಬ್ರಿಡ್ಜ್ನ ನೋಡೋದಕ್ಕೆ ಅಂತಲೇ ಇಲ್ಲಿನ ಒಂದು ಹೊಸ ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡೋದಕ್ಕೆ ಇಲ್ಲಿಗೆ ಬಹಳಷ್ಟು ಜನ ಭೇಟಿ ಕೊಡ್ತಾರೆ. ಈ ಗ್ಲಾಸ್ ಬ್ರಿಡ್ಜ್ನ ನೋಡಬೇಕು ಅನ್ನೋದು ನನ್ನ ಬಹಳ ದಿನಗಳ ಆಸೆಯಾಗಿತ್ತು. ಈಗ ಕಾಲ ಕೂಡ ಬಂದಿದೆ. ಹೇಗಿದೆ ಗ್ಲಾಸ್ ಬ್ರಿಡ್ಜನ್ನು ನೋಡೋ ಕುತೂಹಲ ನನಗೆ ತುಂಬಾ ಇದೆ. ಬನ್ನಿ, ನಾನು ಅದನ್ನು ಫೀಲ್ ಮಾಡೋದ್ರ ಜೊತೆಗೆ ನಿಮಗೂ ಕೂಡ ಇದು ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ಈ ಗ್ಲಾಸ್ ಬ್ರಿಡ್ಜ್ನ ನೋಡೋದಕ್ಕೆ ನಮಗೆ ಇಲ್ಲಿ ಪರ್ ಪರ್ಸನ್ 200 ರುಪೀಸ್ನ ಪೇ ಮಾಡಬೇಕಾಗತ್ತೆ. ನಾವು 3 ಪರ್ಸನ್ ಇದ್ದಿದ್ದರಿಂದ 3 ಟಿಕೆಟ್ಸ್ನ ಪರ್ಚೇಸ್ ಮಾಡಿದ್ವಿ. ಈಗ ಒಳಗಡೆ ಹೋಗಿ glass Bridge ಹೇಗಿದೆ ಅನ್ನೋದನ್ನು ನೋಡೋಣವಾ? ನಾವು ಇಲ್ಲಿ ಟಿಕೆಟ್ ತಗೊಂಡ ತಕ್ಷಣ ನಮಗೆ glass Bridge ಮೇಲೆ ಹೋಗೋಕೆ ಬಿಡ್ತಾರೆ ಅಂತ ಅಂದ್ಕೊಂಡು ಹೋದ್ವಿ, ಬಟ್ ಅದು ಹಾಗಾಗಲಿಲ್ಲ. ಈ glass Bridge ಮೇಲೆ ಹೋಗೋದಕ್ಕೆ ಇಲ್ಲಿ ಒಂದು ಕಂಡೀಷನ್ ಇದೆ. ಇಲ್ಲಿ ಒನ್ ಟೈಮ್ಗೆ 10 ಮೆಂಬರ್ಸ್ನ ಮಾತ್ರ ಬಿಡ್ತಾರೆ. ಆ 10 ಮೆಂಬರ್ಸು ಹೋಗಿ ನೋಡ್ಕೊಂಬರೋ ತನಕ ಮಿಕ್ಕದವರು ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಈಗ ನಾವು ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಸುತ್ತ ಪ್ಲೇಸ್ ಹೇಗಿದೆ ಅನ್ನೋದನ್ನು ನೋಡ್ತಾ ಕೂತಿದ್ದೆ. ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ಬೇಕಾದ್ರೆ ನಮಗೆ ಖಂಡಿತ ಬೋರ್ ಆಗಲ್ಲ. ಯಾಕೆ ಗೊತ್ತಾ? ಇಲ್ಲಿ ನಮಗೆ ತಿನ್ನೋದಕ್ಕೆ ಅಂತ ಒಂದಷ್ಟು ಸ್ವಲ್ಪ ಸ್ನ್ಯಾಕ್ಸ್ಗಳು, ಹಾಗೆಯೇ ಕೂಲ್ ಡ್ರಿಂಕ್ಸ್, ತುಂಬ ಬ್ಯೂಟಿಫುಲ್ ಆದ ಒಂದು ಪರಿಸರ, ಇದೆಲ್ಲ ನಮಗೆ ತುಂಬಾ ಟೈಮ್ ಪಾಸ್ ಮಾಡುತ್ತೆ. ನೀವು ಇಲ್ಲಿಗೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ ಈ ಪ್ಲೇಸ್.
ಈ ಗ್ಲಾಸ್ ಬ್ರಿಡ್ಜ್ನ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇದು 32 ಮೀಟರ್ ಉದ್ದ, ಹಾಗೆ 2 ಮೀಟರ್ ಅಗಲ, 78 ಅಡಿ ಎತ್ತರ, ಹಾಗೆ ಸುಮಾರು 5 ಟನ್ ಭಾರ ಹೊರುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಈ glass Bridge ಮೇಲೆ ನಡ್ಕೊಂಡು ಹೋಗಿ ಪ್ರಕೃತಿಯ ಸೌಂದರ್ಯವನ್ನು ಸವಿಯೋದಕ್ಕೆ ಪ್ರವಾಸಿಗರಿಗೆ ಇವರು 15 ನಿಮಿಷಗಳ ಕಾಲವನ್ನಷ್ಟೇ ಕೊಡ್ತಾರೆ. ಈಗ ನೀವು ನೋಡ್ತಾ ಇರೋದು ಗ್ಲಾಸ್ ಬ್ರಿಡ್ಜ್ನ ಕೆಳಗಡೆ ಇರುವ ಒಂದು ಪ್ರಕೃತಿ ಸೌಂದರ್ಯ. ಅಂತೂ ಇಂತೂ ಟೈಮ್ ಬಂದ್ಬಿಡ್ತು. ಈಗ ನಾವು ಈ glass Bridge ಮೇಲೆ ಹೋಗೋ ಟೈಮ್ ಬಂತು. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನನಗಂತೂ ಇದು ಒಂದೊಳ್ಳೆ ಹೊಸ ಎಕ್ಸ್ಪೀರಿಯನ್ಸ್ನೇ ಕೊಡ್ತಿದೆ. ನಾನು ಯಾವುದೋ ಬೇರೆ ಲೋಕಕ್ಕೆ ಹೋಗ್ತಿದ್ದೀನೇನೋ ಅನ್ನೋ ರೀತಿ ಫೀಲ್ ಕೊಡ್ತಿದೆ. ಸ್ಟಾರ್ಟಿಂಗ್ ಇದ್ರ ಮೇಲೆ ನಡೆಯೋದಕ್ಕೆ ಸ್ವಲ್ಪ ಭಯ ಅಂತೂ ಆಗತ್ತೆ. ಎಲ್ಲಿ ಗ್ಲಾಸ್ ಬ್ರೇಕ್ ಆಗಿಬಿಡುತ್ತೋ, ಎಲ್ಲಿ ಬಿದ್ದುಬಿಡ್ತೀವೋ, ಹೀಗೆ ಏನೇನೋ ಒಂದು ಸ್ವಲ್ಪ ಭಯ ಅಂತೂ ಖಂಡಿತ ಆಗುತ್ತೆ. ಆಮೇಲೆ ಮುಂದೆ ಹೋಗ್ತಿದ್ದ ಹಾಗೇನೆ ತುಂಬ ಧೈರ್ಯ ಬರುತ್ತೆ. ಯಾಕೆ ಗೊತ್ತಾ, ನಾವು ಅದ್ರ ಕಡೆ ಕಾನ್ಸಂಟ್ರೇಷನೇ ಮಾಡಲ್ಲ. ಏಕೆಂದರೆ ಸುತ್ತಮುತ್ತ ತುಂಬ ಬ್ಯೂಟಿಫುಲ್ ಆದ ಒಂದು ಎನ್ವಿರಾನ್ಮೆಂಟ್ನ ನಾವಿಲ್ಲಿಂದ ನೋಡ್ತಾ ಇರ್ತೀವಿ. ಗಾಜಿನ ಮೇಲೆ ಹೆಜ್ಜೆ ಹಾಕ್ತಾ ಪ್ರಕೃತಿಯನ್ನು ಸವಿಯುವ ಇಲ್ಲಿನ ಟೂರಿಸ್ಟ್ಗಳಿಗೆ ಸ್ವರ್ಗಕ್ಕೆ ಮೂರೇಗೇಣು ಅನ್ನೋಂತೆ ಖುಷಿ ಅಂತೂ ಖಂಡಿತ ಆಗತ್ತೆ. ದಕ್ಷಿಣ ಭಾರತದ ಮೊದಲ ಗಾಜಿನ ಸೇತುವೆ ಇರೋದು ಕೇರಳದಲ್ಲಿ. ಅದು ಬಿಟ್ಟರೆ ಈಗ ಹೊಸದಾಗಿ ನಿರ್ಮಾಣ ಆಗಿರೋದು ನಮ್ಮ ಮಡಿಕೇರಿಯಲ್ಲೇ. ದಕ್ಷಿಣ ಭಾರತದ ಎರಡನೇ ಗಾಜಿನ ಸೇತುವೆ ಎಂಬ ಖ್ಯಾತಿಗೆ ಈ glass Bridge ಪಾತ್ರವಾಗಿದೆ. ಈ ಗ್ಲಾಸ್ ಬ್ರಿಡ್ಜ್ನ ಒಂದು ಹೊಸ ಫೀಲನ್ನು ನೀವು ಪಡ್ಕೋಬೇಕು ಅನ್ನೋದಾದರೆ ನಮ್ಮ ಮಡಿಕೇರಿಗೆ ತಪ್ಪದೆ ಬನ್ನಿ. ಈ glass Bridge ಮೇಲೆ ನಿಂತು ನೋಡಿದರೆ ಹಸಿರಿನಿಂದ ತುಂಬಿದ ಬೆಟ್ಟ ಗುಡ್ಡದ ಸಾಲುಗಳು ಪ್ರವಾಸಿಗರನ್ನ ಬಹಳ ರೋಮಾಂಚನಗೊಳಿಸುತ್ತೆ. ಸೇತುವೆಯ ಮೇಲೆ ನಿಂತು ನೋಡಿ ಆಕಾಶವನ್ನು ನೋಡಿದರೆ ಆಕಾಶನೇ ನಮಗೆ ಕೈಗೆಟಕುತ್ತೆ ಅನ್ನೋಷ್ಟು ಸಂತೋಷವನ್ನು ಕೊಡುತ್ತೆ. ಗಾಜಿನ ಮೇಲೆ ಹೆಜ್ಜೆ ಹಾಕುತ್ತಾ ಪ್ರಕೃತಿಯನ್ನು ಸವಿಯುವ ಪ್ರವಾಸಿಗರು ಸ್ವರ್ಗಕ್ಕೆ ಮೂರೇಗೇಣು ಎನ್ನುವಂತೆ ಖುಷಿಯನ್ನ ಇಲ್ಲಿ ಅನುಭವಿಸ್ತಾರೆ. ಈ glass Bridge ಮೇಲೆ ನಿಂತು ನೋಡಿದಾಗ ನಿಮಗೆ ಹಸಿರಿನಿಂದ ಕಂಗೊಳಿಸುವ ಪಶ್ಚಿಮದ ಘಟ್ಟ, ಧುಮ್ಮಿಕ್ಕುವ ಜಲಪಾತ, ಕಣ್ಮನ ಸೆಳೆಯುವ ಟೀ ಮತ್ತು ಕಾಫಿ ತೋಟಗಳು, ತಣ್ಣನೆಯ ತಂಗಾಳಿ, ಇಲ್ಲಿ ಎಲ್ಲವೂ ಕೂಡ ಚಂದವೇ ಅಂತ ಅನಿಸುತ್ತೆ. ಪ್ರವಾಸಿಗರ ಮನಸ್ಸನ್ನ ಮುದಗೊಳಿಸಲು ಅತ್ಯಂತ ಸೂಕ್ತ ತಾಣ ಅಂದರೆ ಇದೇನೆ.
ಈ ಸುಂದರವಾಗಿರುವ ತಾಣ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಒಂದಷ್ಟು ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು subscribe ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇದೇ ರೀತಿಯ ಮತ್ತೊಂದಷ್ಟು ಟೂರಿಸ್ಟ್ ಪ್ಲೇಸ್ಗಳನ್ನು ನೀವು ನಮ್ಮ ಚಾನಲ್ನಲ್ಲಿ ನೋಡ್ಬೋದು. ಈ ಪ್ಲೇಸ್ನ ಒಂದಷ್ಟು ಸುಂದರವಾದ ಎಕ್ಸ್ಪೀರಿಯನ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಬೇಕು ಅನ್ನೋದಾದರೆ ಈ ಪ್ಲೇಸ್ಗೆ ನೀವು ಖಂಡಿತ ಬರಲೇಬೇಕು. ಈ glass Bridge madikeri ಯಿಂದ 10 ಕಿಲೋಮೀಟರ್ಸ್ ಹತ್ತಿರದಲ್ಲಿ ಇದೆ. 33 mm ದಪ್ಪದ ಗ್ಲಾಸನ್ನು ಬಳಸಿ ಈ ಗ್ಲಾಸ್ ಬ್ರಿಡ್ಜ್ನ ಮಾಡಿದ್ದಾರೆ. 40 ಲಕ್ಷ ರೂಗಳನ್ನು ಖರ್ಚು ಮಾಡಿ ಈ ಗ್ಲಾಸ್ ಬ್ರಿಡ್ಜ್ನ ಮಾಡಿದ್ದಾರೆ. ಈ ವ್ಯೂ ಪಾಯಿಂಟ್ನಲ್ಲಿ ನಿಂತು ನೀವು ಇಡೀ ಕೊಡಗಿನ ಸೌಂದರ್ಯವನ್ನು ಸವಿಬೋದು.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. I'm losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you Don't wanna tell me now, I guess I'll never know. Here we go, turning all the wrongs into rights. Here we go, you could take me there tonight. Whoa, this life is all we own.
15 minutes ಹೋಗಿದ್ದೆ ನಮಗೆ ಗೊತ್ತಾಗಲಿಲ್ಲ ಈ glass Bridge ಮೇಲೆ. ನಿಮಗೂ ಕೂಡ ಈ ಪ್ಲೇಸ್ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thanks for watching. Please subscribe my YouTube channel Bhuviloka.